ಅಂಕೋಲಾದಲ್ಲಿ ಬೃಹತ್ ಅರಣ್ಯವಾಸಿಗಳ ಕಾನೂನು ಜಾಗೃತಾ ಜಾಥಾ. ಹೊಸ ಕಾನೂನಿಗಲ್ಲ, ಜಾರಿಯಲ್ಲಿ ಇರುವ ಕಾನೂನು ಅನುಷ್ಠಾನಕ್ಕೆ ಹೋರಾಟ-ರವೀಂದ್ರ ನಾಯ್ಕ್. ಹೌದು, ಅರಣ್ಯ ಭೂಮಿ ಹಕ್ಕಿಗಾಗಿ ಇಂದು ರಾಜ್ಯಾದ್ಯಂತ ಅರಣ್ಯವಾಸಿಗಳ ಕಾನೂನು ಜಾಗೃತಾ ಜಾಥಾ ಜರುಗುತ್ತಿರುವುದು ಹೊಸ ಕಾನೂನಿಗಾಗಲಿ ಅಥವಾ ತಿದ್ದುಪಡಿಗಾಗಿ ಅಲ್ಲ, ಪ್ರಸ್ತುತ ಜಾರಿಯಲ್ಲಿರುವ ಕಾನೂನು ಅನುಷ್ಠಾನಕ್ಕಾಗಿ ಹೋರಾಟ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು. ಅವರು ಎಂಟರಂದು ಹೋರಾಟಗಾರರ ವೇದಿಕೆಯ ಆಶ್ರಯದಲ್ಲಿ ಅಂಕೋಲಾದ ಸ್ವಾತಂತ್ರ್ಯ ಭವನದ ಪದ್ಮಶ್ರೀ ಸುಕ್ರಿಗೌಡ ಮತ್ತು ಪದ್ಮಶ್ರೀ ತುಳಸಿಗೌಡ ವೇದಿಕೆಯಲ್ಲಿ ಬೃಹತ್ ಅರಣ್ಯವಾಸಿಗಳ ಕಾನೂನು ಜಾಗೃತಾ ಜಾಥಾವನ್ನು ಉದ್ದೇಶಿಸಿ ಮಾತನಾಡುತ್ತಾ ಹೇಳಿದರು. ಕಾನೂನು ಜಾರಿಗೆ ಬಂದು ಹದಿನೆಂಟು ವರ್ಷಗಳಾದರೂ ಕಾನೂನಿಗೆ ವ್ಯತಿರಿಕ್ತವಾಗಿ ಮತ್ತು ಕಾನೂನಿಗೆ ವಿಧಿವಿಧಾನ ಅನುಸರಿಸದೆ ಅರಣ್ಯವಾಸಿಗಳ ತಿರಸ್ಕಾರವಾಗಿದೆ. ಮೂರು ತಲೆಮಾರಿನ ವೈಯಕ್ತಿಕ ದಾಖಲೆಗಳ ಅವಶ್ಯಕತೆ ಪರಿಗಣಿಸಿರುವುದರಿಂದ ತಿರಸ್ಕಾರಕ್ಕೆ ಕಾರಣವಾಗಿದೆ. ಈಗಾಗಲೇ ಅನುಷ್ಠಾನ ಇರುವ ಕಾನೂನಿನ ಅಡಿಯಲ್ಲಿಯೇ ರಾಜ್ಯಾದ್ಯಂತ ಎರಡು ಸಾವಿರದ ಮುನ್ನೂರಕ್ಕೂ ಮಿಕ್ಕ ಪಾರಂಪರಿಕ ಅರಣ್ಯವಾಸಿಗಳಿಗೆ ಸಾಗುವಳಿ ಹಕ್ಕು ವಿತರಿಸಲಾಗಿದೆ. ಈ ಹಿಂದೆ ನೀಡಿದ ಸಾಗುವಳಿ ಹಕ್ಕಿಗೆ ಅನುಸರಿಸಿದ ಮಾನದಂಡವನ್ನೇ ಇನ್ನುಳಿದ ಪಾರಂಪರಿಕ ಅರಣ್ಯವಾಸಿಗಳಿಗೂ ನೀತಿ ನಿಯಮ ಅನುಸರಿಸಲು ಅವರು ಆಗ್ರಹಿಸಿದರು.
ಕಾನೂನು ಜಾಗೃತ ಜಾಥಾ ಮಾಡಲಿಕ್ಕೆ ಮೂಲಭೂತ ಕಾರಣ ಏನು? ಅರ್ಜಿಗಳು ಕಾನೂನು ಬಾಹಿರವಾಗಿ ತಿರಸ್ಕಾರವಾಗಿದೆ, ಏನು ಕಾನೂನು ಬಾಹಿರವಾಗಿ ವಿಧಿಯನ್ನು ಅನುಸರಿಸಿದ ಅರ್ಜಿಗಳು ತಿರಸ್ಕಾರವಾಗಿದೆ ಅಂತ ಅರಣ್ಯವಾಸಿಗಳಿಗೆ ಕಾನೂನಿನ ಜ್ಞಾನವನ್ನು ಕೊಟ್ಟು ಕಾನೂನಿನ ಸಬಲೀಕರಣ ಮಾಡುವುದೇ ಈ ಕಾನೂನು ಜಾಗೃತ ಜಾಥದ ಮೂಲಭೂತ ಉದ್ದೇಶ. ಇವತ್ತು ಕೇಳ್ತಾ ಇದ್ದಾರೆ ಮೂರು ತಲೆಮಾರಿನ ದಾಖಲೆ. ನಾನು ಕೇಳಿದೆ, ರಾಜ್ಯ ಸರ್ಕಾರದ ಸಚಿವರಿಗೆ ಕೇಳಿದೆ, ಮೂರು ತಲೆಮಾರಿನ ದಾಖಲೆಗಳು ಬೇಕು ಅಂತ ಹೇಳಿ ಯಾವ ಕಾನೂನಲ್ಲಿ ಪ್ರಸ್ತಾಪವಿದೆ ಅಲ್ವಾ? ಕೇಳುವಾಗ ಬೇಡವಾ? ನಿಮ್ಮ ಅರ್ಜಿಗಳನ್ನು ತಿರಸ್ಕಾರ ಮಾಡಿದ್ದಾರೆ ಅಂತ ಹೇಳಿದ ಮೇಲೆ ಮೂರು ತಲೆಮಾರಿನ ದಾಖಲೆಗಳು ಬೇಕು ಅಂತ ಯಾವ ಕಾನೂನಲ್ಲಿದೆ? ನನ್ನ ವಾದ ಈ ಮೂಲ ಕಾರಣ ಕಾನೂನಿಗೆ ಸೆಪ್ಟೆಂಬರ್ ಆರು ಎರಡು ಸಾವಿರ ಹನ್ನೆರಡಕ್ಕೆ ತಿದ್ದುಪಡಿಯಾಗಿ ಉಪವಿಭಾಗ ಸಮಿತಿಯಾಗಲಿ ಜಿಲ್ಲಾರಣ್ಯಕ ಸಮಿತಿಗಳಾಗಲಿ ವೈಯಕ್ತಿಕವಾದ ನಿರ್ದಿಷ್ಟವಾದ ದಾಖಲೆಗಳಿಗೆ ಒತ್ತಾಯಿಸತಕ್ಕದಲ್ಲ ಅಂತ ಕಾನೂನು ತಿದ್ದುಪಡಿಯಾಗಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಕಾನೂನು ತಿದ್ದುಪಡಿಯಾಗಿದೆ ಸ್ನೇಹಿತರೆ. ಕಾನೂನು ಬಂದು ಹದಿಮೂರು ವರ್ಷಗಳಾದರೂ ಸಹಿತ ಮೊನ್ನೆ ಮೊನ್ನೆವರೆಗೂ ಸಹಿತ ಮೂರು ತಲೆಮಾರಿನ ದಾಖಲೆ ಕೊಡುವಂತ ನೋಟಿಸ್ ಬರ್ತಾ ಇದೆ, ಹೌದಲ್ವಾ? ಬರ್ತಾ ಇದೆ. ಇದು ಕಾನೂನು ಬಾಹಿರ, ಹೌದಲ್ವಾ? ಕಾನೂನು ಬಾಹಿರ ಈ ಅಂಶವನ್ನ ಸರ್ಕಾರಕ್ಕೆ ಜ್ಞಾನೋದಯ ಮಾಡಬೇಕು, ಅರಣ್ಯಕ ಸಮಿತಿಗೆ ಕಾನೂನು ಜಾಗೃತಿ ಮಾಡಬೇಕಂತ ಹೇಳಿ ಇವತ್ತು ನಾವು ಕಾನೂನು ಅಂಶವನ್ನು ಒಳಗೊಂಡು ಇವತ್ತು ಐದು ಲಕ್ಷ ಕರಪತ್ರವನ್ನು ಪ್ರಿಂಟ್ ಮಾಡಿ ಅರಣ್ಯವಾಸಿಗಳ ಪ್ರದೇಶಕ್ಕೆ ಹೋಗಿ ಮನೆ ಮನೆಗೆ ಹೋಗಿ ಈ ಒಂದು ಕಾನೂನು ಜಾಗೃತವನ್ನು ಸಮಗ್ರವಾಗಿ ನಾವು ಮಾಡ್ತಾ ಇದ್ದೇವೆ ಅಂತೇಳಿ ತುಂಬಾ ಸಂತೋಷವಾಗ್ತಾ ಇದೆ.
ಕಾನೂನು ತಿದ್ದುಪಡಿಯಾಗಿದೆ.
ಸಾವಿರದ ಒಂಬೈನೂರ ಮೂವತ್ತರ ದಾಖಲೆಗಾಗಿ ರವೀಂದ್ರ ನಾಯ್ಕ ಅವರ ವಾದ. ಉಪ ಮತ್ತು ಜಿಲ್ಲಾ ಅರಣ್ಯ ಹಕ್ಕು ಸಮಿತಿ ನಿರ್ದಿಷ್ಟ ವೈಯಕ್ತಿಕ ದಾಖಲೆಗೆ ಒತ್ತಾಯಿಸತಕ್ಕದ್ದಲ್ಲ ಅಂತ ಎರಡು ಸಾವಿರದ ಹನ್ನೆರಡು ಸೆಪ್ಟೆಂಬರ್ನಲ್ಲಿ ಕಾನೂನು ತಿದ್ದುಪಡಿಯಾಗಿದೆ. ಅಪಾರ್ಥವಾಗಿ ಅರ್ಥೈಸಿ ಮೂರು ತಲೆಮಾರಿನ ವೈಯಕ್ತಿಕ ದಾಖಲೆ ಆಗ್ರಹಿಸುವುದು ತಪ್ಪು. ಅರಣ್ಯವಾಸಿ ಸಾಗುವಳಿ ಕ್ಷೇತ್ರದ ಪ್ರದೇಶ ಮೂರು ತಲೆಮಾರಿನಿಂದ ಜನವಸತಿ ಇರುವ ಸಾಂದರ್ಭಿಕ ದಾಖಲೆ ನೀಡಿದರೆ ಸಾಕು ಎಂದು ಕೇಂದ್ರ ಸರ್ಕಾರದ ಬುಡಕಟ್ಟು ಮಂತ್ರಾಲಯ ಆದೇಶ ನೀಡಿದೆ. ಅಲ್ಲದೆ ಗುಜರಾತ್ ಹೈಕೋರ್ಟ್ ಸಹಿತ ದಾಖಲೆ ಅಪೇಕ್ಷಿಸುವುದು ಕಾನೂನು ಬಾಹಿರ ಅಂತ ತೀರ್ಪು ನೀಡಿದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ ಹೇಳಿದರು.
ಕೇಂದ್ರ ಸರ್ಕಾರ ಸೆಪ್ಟೆಂಬರ್ ಹದಿನಾಲ್ಕು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಸುತ್ತೋಲೆಯನ್ನು ಮಾಡಿದೆ. ಪಾರಂಪರಿಕ ಅರಣ್ಯವಾಸಿಗಳನ್ನ ಕಾನೂನು ಬಾಹಿರವಾಗಿ, ಕಾನೂನು ವಿಧಿವಿಧಾನ ಅರಿಸದೆ, ಕಾನೂನನ್ನು ಅಪಾರ್ಥವಾಗಿ ಅರ್ಥೈಸುವುದಕ್ಕಿಂತ ಇವತ್ತು ದೇಶದಲ್ಲಿ ಪಾರಂಪರಿಕ ಅರಣ್ಯವಾಸಿಗಳ ಅರ್ಜಿಗಳು ತಿರಸ್ಕಾರ ಆಗಿದೆ ಅಂತ ಹೇಳಿ ಕೇಂದ್ರ ಸರ್ಕಾರ ಆದೇಶ ಮಾಡಿದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಹನ್ನೊಂದು ವರ್ಷಗಳಾಯಿತು ಕಾನೂನು ತಿದ್ದುಪಡಿ ಮಾಡಿ, ಇನ್ನು ಅರಣ್ಯ ಹಕ್ಕು ಸಮಿತಿಯಿಂದ ಮೂರು ತಲೆಮಾರಿನ ದಾಖಲೆಗಳು ಬೇಕು ಬೇಕು ಅಂತ ನಿಮಗೆಲ್ಲ ನೋಟಿಸ್ ಬರ್ತಾ ಇದೆ. ಇದೇ ರೀತಿ ಕಾನೂನು ತೊಡಕುಗಳಾದಾಗ ಗುಜರಾತ್ ಹೈಕೋರ್ಟ್ನಲ್ಲಿ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ದಾಖಲಾಯಿತು. ಸುಪ್ರೀ ಗುಜರಾತಿನ ಹೈಕೋರ್ಟ್ ಸಹಿತ ಆದೇಶ ಮಾಡ್ತು, ಅರಣ್ಯವಾಸಿಗಳ ಅರಣ್ಯ ಭೂಮಿಗೆ ಸಂಬಂಧಪಟ್ಟಂತೆ ಸಾಗುವಳಿ ಹಕ್ಕಿಗೆ ಯಾವುದೇ ವೈಯಕ್ತಿಕ ನಿರ್ದಿಷ್ಟ ದಾಖಲೆಗಳನ್ನ ಕೇಳಬಾರದು ಅಂತ ಗುಜರಾತ್ ಹೈಕೋರ್ಟ್ ಆದೇಶವನ್ನು ಮಾಡ್ತು. ಅರೆ, ಕಾನೂನು ತಿದ್ದುಪಡಿಯಾಗಿದೆ, ಕೇಂದ್ರ ಸರ್ಕಾರ ಆದೇಶ ಮಾಡಿದೆ, ಅದರ ಜೊತೆ ಹೈಕೋರ್ಟ್ ನಿರ್ಣಯ ಕೊಟ್ಟಿದೆ. ಆದರೂ ಸಹಿತ ಈ ಮನೋಭಾವನೆ, ಈ ದೃಢತೆಯನ್ನು ಇವತ್ತು ನಮ್ಮ ಕರ್ನಾಟಕದಲ್ಲಿ ಆಗದೇ ಇರುವುದರಿಂದ ನಾವು ಸಹಿತ ಸುಪ್ರೀಂ ಕೋರ್ಟ್ನಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಸಾರ್ವಜನಿಕ ಆಸಕ್ತಿ ಅರ್ಜಿಯಲ್ಲಿ ಕಾನೂನು ಬಾಹಿರವಾಗಿ ಅರ್ಜಿಗಳು ತಿರಸ್ಕಾರವಾಗಿದೆ, ಅವೆಲ್ಲವನ್ನು ರದ್ದು ಮಾಡಬೇಕು ಮತ್ತು ಈ ಸಾಂದರ್ಭಿಕ ದಾಖಲೆಯ ಆಧಾರದಡಿಯಲ್ಲಿ ಎಲ್ಲ ಅರಣ್ಯವಾಸಿಗಳಿಗೂ ಹಕ್ಕುಪತ್ರ ಕೊಡಬೇಕು ಅಂತ ಹೇಳಿ ನಾವು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಹಾಕಿದ್ದೇವೆ.
ತಾಲೂಕಾ ಅಧ್ಯಕ್ಷ ರಮಾನಂದ ನಾಯ್ಕ್ ಅಚವೆ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಹೋರಾಟವನ್ನ ಬಲಗೊಳಿಸುವಂತೆ ಕರೆ ನೀಡಿದರು. ಹಿರಿಯ ಚಿಂತಕ ಪಾಂಡುರಂಗಗೌಡ ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಪ್ರಾಸ್ತಾವಿಕವಾಗಿ ಬಾಲಚಂದ್ರ ಶೆಟ್ಟಿ ಮಾತನಾಡಿದರು. ನಿರ್ವಹಣೆ ವಿನಾಯಕ ಮರಾಠಿ ದೊಡ್ಡಮನೆ ಮತ್ತು ವಿನಾಯಕ ಮರಾಠಿ ಕೋಡಿಗದ್ದೆ ನಿರ್ವಹಿಸಿದರು. ಶಂಕರ ಕುಡಿಯ, ನಾಗರಾಜ ನಾಯ್ಕ್, ಗೌರೀಶ್ ಗೌಡ ಮುಂತಾದವರು ಮಾತನಾಡಿದರು. ಕೊನೆಯಲ್ಲಿ ರಾಜೇಶ್ ಮಿತ್ರ ವಂದಿಸಿದರು. ಬೃಹತ್ ಜಾಥಾ.
ನಮ್ಮ ಹೋರಾಟ ಪತ್ರಿಕೆಯಲ್ಲ, ನಮ್ಮ ಹೋರಾಟ ಹತ್ತು ಜನ ನಿಂತು ಪ್ರೆಸ್ ಮೀಟ್ ಮಾಡೋದಲ್ಲ. ನಾವು ಯಾವುದೇ ರೀತಿಯ ಕಾನೂನು ಬಾಹಿರವಾದ ಪ್ರೇರಣೆ ನಾವು ಕೊಡ್ತಾ ಇಲ್ಲ. ಕಾನೂನಲ್ಲಿ ಏನಿದೆ ಅನ್ನೋದನ್ನ ದೃಢಪಡಿಸಿ ಅಧ್ಯಕ್ಷರೇ, ಅದನ್ನು ಜನರ ಮುಂದಿಟ್ಟು ಆ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ, ಆ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಕೇಂದ್ರ ಸರ್ಕಾರ ಸ್ಪಷ್ಟವಾಗಿ ಇದನ್ನು ಉಲ್ಲೇಖಿಸಿದೆ. ಅದೇನಂತ ಹೇಳಿದ್ರೆ, ಮೂರು ತಲೆಮಾರಿಂದ ಅರಣ್ಯವಾಸಿ ಆ ಜಾಗದಲ್ಲಿ ಇದ್ದಾನೆ ಅಂತೇಳಿ ಯಾವುದೇ ದಾಖಲೆ ಕೊಡುವ ಅವಶ್ಯಕತೆ ಇಲ್ಲ. ವೈಯಕ್ತಿಕ ನಮ್ಮ ಅಪ್ಪ, ನಮ್ಮ ಅಜ್ಜ ಆ ಜಾಗದಲ್ಲಿ ಒಂದು ಸಾವಿರದ ಒಂಬೈನೂರ ಮೂವತ್ತರದಿಂದ ವಾಸ್ತವ್ಯ ಮಾಡಿದ, ಸಾಗುವಳಿ ಮಾಡಿದಂತ ದಾಖಲೆ ಕೊಡೋ ಅವಶ್ಯಕತೆ ಇಲ್ಲ. ಪಾಂಡವಗೌಡರು ತಾವು ಹೇಳಿದಾಗೆ ಅವಶ್ಯಕತೆ ಇಲ್ಲ. ಯಾವ ದಾಖಲೆಯನ್ನು ಕೊಡಬೇಕಂತ ಹೇಳಿದ್ರೆ, ನೀವು ಅರಣ್ಯವಾಸಿಗಳು ಏನು ವಾಸ್ತವ್ಯ ಮಾಡ್ತಾ ಇದ್ದೀರಿ, ಏನು ಅರಣ್ಯವಾಸಿಗಳು ನೀವು ಸಾಗುವಳಿ ಮಾಡ್ತಾ ಇದ್ದೀರಿ, ಆ ಪ್ರದೇಶದ ಆ ಗ್ರಾಮದ ಜನವಸಿ ಇತ್ತು ಹೇಳುವ ಸಾಂದರ್ಭಿಕ ದಾಖಲೆ ಕೊಟ್ಟರು ಸಾಕು ಅಂತ ಹೇಳಿ ಕೇಂದ್ರ ಸರ್ಕಾರ ಆದೇಶ ಮಾಡಿದೆ. ಕೇಂದ್ರ ಸರ್ಕಾರ ಮಾಡಿದೆ. ನಾನು ಹಾಗಾಗಿ ಎರಡನೇ ಪುಟದಲ್ಲಿ ಇದನ್ನ ಪ್ರಕಟಣೆ ಮಾಡಿದ್ದೇನೆ. ಸಾಂದರ್ಭಿಕ ದಾಖಲೆಗಳಂದ್ರೇನು? ಸಾಂದರ್ಭಿಕ ದಾಖಲೆಗಳಂದ್ರೇನು? ಸಾಂದರ್ಭಿಕ ದಾಖಲೆಗಳೆಂದರೆ ನಿಮ್ಮ ಊರಲ್ಲಿ ಪ್ರಾಚೀನ ಕಾಲದ ಕುರುಹುಗಳು, ದೇವಸ್ಥಾನಗಳು, ಶಿಲಾನ್ಯಾಸಗಳು. ನಮ್ಮ ಮಲ್ಲಾಪುರದಿಂದ ಬಂದ್ರು ಲೀಡರ್ ಇವರು, ಕಾರವಾರ ಬಾವಿ ಇದ್ರು ಅಂತ ಹೇಳ್ತಾರೆ. ಹಳೆ ಕಾಲದ ಶಿಲಾನ್ಯಾಸಗಳು, ರಾಜರ ಕುಡು ಕುರುಹುಗಳು, ಸ್ಮಶಾನಗಳು, ರಸ್ತೆಗಳು, ಹಿರಿಯರ ಎಂಬತ್ತು ವರ್ಷಕ್ಕಿಂತ ಹೆಚ್ಚಿನ ಹಿರಿಯರ ಹೇಳಿಕೆಯನ್ನು ಕೊಟ್ಟರೆ ಆ ಆಧಾರದ ಮೇಲೆ ನಿಮಗೆ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಹಕ್ಕನ್ನು ಕೊಡ್ಲಿಕ್ಕೆ ಬರ್ತಾ ಅಂತ ಕೇಂದ್ರ ಸರ್ಕಾರ ಸ್ಪಷ್ಟನೆ ಮಾಡಿದೆ. ಇದನ್ನು ನಾವು ಸುಪ್ರೀಂ ಕೋರ್ಟ್ನಲ್ಲೂ ಚಾಲೆಂಜ್ ಮಾಡಿದ್ದೇವೆ. ನಿಮಗೆ ಕಾನೂನು ಜಾಗೃತಿ ಆಗಬೇಕು.
ಅಂಕೋಲದ ಸ್ವತಂತ್ರ ಭವನದಲ್ಲಿ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮೂಲಕ ಬೃಹತ್ ಅರಣ್ಯವಾಸಿಗಳ ಕಾನೂನು ಜಾಗೃತಾ ಜಾಥಾ ನಗರದ ಪ್ರಮುಖ ಬೀದಿಯಲ್ಲಿ ಸಂಚರಿಸಿ ಸ್ವತಂತ್ರ ಭವನದಲ್ಲಿ ಈ ಸಭೆಯನ್ನ ಮಾರ್ಪಡಿಸಲಾಗಿತ್ತು. ಜಾಥಾ ನೇತೃತ್ವವನ್ನು ಜಿಲ್ಲಾ ಸಂಚಾಲಕ ರಾಜೇಶ್ ಮಿತ್ರ ನಾಯ್ಕ್, ಸಂಚಾಲಕರಾದ ವಿಜು ಪಿಲ್ಲೆ, ಅರವಿಂದ್ ಗೌಡ, ವಿನೋದ್ ನಾಯ್ಕ್ ಹಟ್ಟಿಕೇರಿ, ಶಂಕರ್ ನಾಯ್ಕ್ ಹೊಸಗದ್ದೆ, ವೆಂಕಟರಮಣ ನಾಯ್ಕ್ ಮಂಜುಗುಣಿ ಉಪಸ್ಥಿತರಿದ್ದರು.